dk shivakumar ವಿರುದ್ಧ ಟ್ವೀಟ್ ಮಾಡಿ ಜೆಡಿಎಸ್ ತನ್ನ ಅಸಮಾಧಾನವನ್ನ ಹೊರಹಾಕಿದೆ. ಪ್ರಜ್ವಲ್ ಎಲ್ಲಿದ್ದಾನೆ ಅಂತ ನಿಮ್ಮ ಸಿಡಿ ಶಿವುಗೆ ಚೆನ್ನಾಗಿ ಗೊತ್ತಿದೆ ಅಂತ ಟ್ವೀಟ್ ಮಾಡಿ ತನ್ನ ಅಸಮಾಧಾನವನ್ನ ಹೊರಹಾಕಿದೆ ಜೆಡಿಎಸ್. ಅವರಿಗಿಂತ ಚೆನ್ನಾಗಿ ಇದನ್ನ ಬಲ್ಲವರಾರು ಅಂತ ಪ್ರಶ್ನೆ ಮಾಡಿದೆ. ಬಹಳ ಮುಖ್ಯವಾಗಿ ಈ ಒಂದು ಪ್ರಕರಣ ಒಂದು ರೀತಿ ಸಂಚಲನವನ್ನ ಹುಟ್ಟು ಹಾಕ್ತಾ ಇದೆ. ಸಿಡಿ ಶಿವು ಎಲ್ಲಿದ್ದೀಯಪ್ಪ ಅಂತ ಕೇಳೋ ದಿನ ದೂರವಿಲ್ಲ ಅಂತ ಜೆಡಿಎಸ್ ಆಕ್ರೋಶ ಹೊರಹಾಕಿದೆ. ಪ್ರಜ್ವಲ್ ಎಲ್ಲಿರಬಹುದು ಅನ್ನುವಂತಹ ವಿಷಯ ನಿಮ್ಮ ಸಿಡಿ ಶಿವುಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರನ್ನ ಕೇಳಿದ್ರೆ ಉತ್ತಮವಲ್ಲವೇ? ಸಖ್ಯ ಮತ್ತು ಸೌಖ್ಯದ ಬಗ್ಗೆ ಅವರಿಗಿಂತ ಬಲ್ಲವರುಂಟೆ ಕಪಟ ಕಾಂಗಿಗಳೇ ಅಂತ ಟ್ವೀಟ್ ಖಾತೆಯ ಮೂಲಕ ತನ್ನ ಅಸಮಾಧಾನವನ್ನ ಜೆಡಿಎಸ್ ಇಲ್ಲಿ ಹೊರಹಾಕಿದೆ. ಬಹಳ ಮುಖ್ಯವಾಗಿ ಪ್ರಮುಖ ವಿಚಾರಗಳನ್ನ ಇಲ್ಲಿ ಉಲ್ಲೇಖ ಮಾಡಿರುವುದನ್ನ ನಾವಿಲ್ಲಿ ನೋಡಬಹುದು. ಏನದು ನೋಡ್ತಾ ಹೋಗೋದಾದ್ರೆ, ಎಸ್ಐಟಿ ಅಧಿಕಾರಿಗಳು ಸಿಡಿ ಶಿವುನ ಹಿಡಿದು ಡ್ರಿಲ್ ಮಾಡಿದ್ರೆ ಸತ್ಯ ತಾನಾಗೆ ಹೊರ ಬರುತ್ತೆ ಅಂತ ಹೇಳಿದ್ದಾರೆ. ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾಗಿ DK ಶಿವಕುಮಾರ್ಗೆ ಗೊತ್ತಿಲ್ಲ ಅಂದ್ರೆ ಅದು ಶತಮಾನದ ಜೋಕಷ್ಟೇ ಅಂತ ಹೇಳಿದ್ದಾರೆ ಟ್ವೀಟ್ ಖಾತೆಯಲ್ಲಿ. ಸಿಡಿ ಶಿವು ಪೂರ್ವಾಶ್ರಮಕ್ಕೆ ಮಾಡಿದ ಘೋರ ಅಪಚಾರ ಇದು, ಈ ಶತಮಾನ ಕಂಡು ಕೇಳರಿಯದ ಸೋಜಿಗ ಅಂತ ಟ್ವೀಟ್ ಖಾತೆಯ ಮೂಲಕ ಜೆಡಿಎಸ್ ತನ್ನ ಪದಪುಂಜದಲ್ಲಿ dk shivakumar ಅವರನ್ನ ಹೇಗೆಲ್ಲ ಟೀಕೆ ಮಾಡಬೇಕು ಹಾಗೆಲ್ಲ ಟೀಕೆ ಮಾಡ್ತಾ ಇದೆ. ಇನ್ನು ಕೆಲವೊಂದು ಪ್ರಮುಖ ವಿಚಾರಗಳನ್ನು ಪ್ರಸ್ತಾಪ ಮಾಡಿದೆ. ಏನದು ನೋಡ್ತಾ ಹೋಗೋದಾದ್ರೆ, pen drive factory original owner CD ಸಂಚುಕೋರ CD Shivu ಕಣ್ಸನ್ನೆಯಂತೆ ಅವರ ಚೇಲಾಗಳು ನಡೆಸಿದ ಪೆನ್ಡ್ರೈವ್ ಸಮಾರಾಧನೆ ಯಾರಿಗ ತಾನೇ ಗೊತ್ತಿಲ್ಲ ಹೇಳಿ. ಎಫ್ಐಆರ್ ಆದ ಮೇಲೆ ಕಾಲ್ಕಿತ್ತ ಪೆನ್ಡ್ರೈವ್ ಪಿಶಾಚಿಗಳು ಕೋರ್ಟ್ ಜಾಮೀನು ನಿರಾಕರಿಸಿದ ಮೇಲೆಯೂ ಎಸ್ಐಟಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಾ ಸಿಡಿ ಶಿವು ಆಸ್ಥಾನದಲ್ಲಿ ಓಲಾಡ್ತಿರೋದು ಯಾರಿಗೆ ಗೊತ್ತಿಲ್ಲ ಹೇಳಿ ಅಂತ ಜೆಡಿಎಸ್ ಟ್ವೀಟ್ ಖಾತೆಯ ಮೂಲಕ ಅಸಮಾಧಾನ ಹೊರಹಾಕಿದೆ. DK ಶಿವಕುಮಾರ್ರನ್ನ ಸಂಪೂರ್ಣವಾಗಿ ತರಾಟೆಗೆ ತೆಗೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.